ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus South Africa final ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದು ಇತಿಹಾಸ ನಿರ್ಮಿಸಿತು. ಬಟ್ ಈ ಬಳಿಕ ನಮ್ಮ ಟೀಮ್ ಇಂಡಿಯಾದ ಕೋಚ್ ಆದ ರಾಹುಲ್ ದ್ರಾವಿಡ್ ಕೂಡ ಇದೀಗ ಸೆಲೆಬ್ರೇಷನ್ ಮಾಡಿದರು. ಅದೇ ಥರ ದ್ರಾವಿಡ್ ಕೂಡ ಇದೀಗ ಈ ಒಂದು ಪಂದ್ಯ ಗೆದ್ದ ಮೇಲೆ ಮಾತಾಡಿದ್ದಾರೆ. ಆದರೆ ದ್ರಾವಿಡ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಮಾತಾಡಿದ್ದಾರೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಪಂದ್ಯ ಮುಗಿದ ಬೆನ್ನಲ್ಲೇ ಮಾತಾಡಿದಂಥ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು ಇದೀಗ ನೋಡ್ಬೋದು, ಆ್ಯಸ್ ಎ ಪ್ಲೇಯರ್ ಆಗಿ ನಾನು ಯಾವುದೇ World cup ಕೂಡ ಗೆದ್ದಿರಲಿಲ್ಲ. ಬಟ್ ನಮ್ಮ ತಂಡದ ಆಟಗಾರರೆಲ್ಲರೂ ಕೂಡ ಇದೀಗ ಇದನ್ನು ಪಾಸಿಬಲ್ ಮಾಡಿ ತೋರಿಸಿದ್ದಾರೆ. ಹೀಗಾಗಿ ನಮಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿದರು. ಅದೇ ರೀತಿಯಾಗಿ ರಾಹುಲ್ ದ್ರಾವಿಡ್ ಕೂಡ ಇದೀಗ ಸೆಲೆಬ್ರೇಷನ್ ಮಾಡಿದರು. ಇನ್ನು ಅವರ ಒಂದು ಕೆರಿಯರ್ನಲ್ಲಿ ಇಂಥ ಸೆಲೆಬ್ರೇಷನ್ ಕೂಡ ಮಾಡಿರಲಿಲ್ಲ. ಹೀಗಾಗಿ ಟೀಮ್ ಇಂಡಿಯಾ World cup ಗೆದ್ದ ಖುಷಿಯಲ್ಲಿ ಅವರಿದ್ದಾರೆ ಅಂತ ಹೇಳ್ಬೋದು. ಇದೇನಪ್ಪ ಅಂದರೆ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರಿಗೂ ಕೂಡ ಇದು ಕೊನೆಯ World cup ಆಗುವ ಎಲ್ಲ ಸಾಧ್ಯತೆ ಇದೆ. ಅದೇ ರೀತಿ ಕೊಹ್ಲಿ ಆಗಲಿ, ಜಡೇಜಾ, Rohit sharma ಕೂಡ ರಿಟೈರ್ಡ್ ಆದರು. ಇದು ಟೀಮ್ ಇಂಡಿಯಾಗೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟಾದರೆ ಎಲ್ಲ ಕಡೆನೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.